ಬನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ರೈತರ ವಿವಿಧ ಬೇಡಿಕೆಗಳನ್ನು ಅಂತ ಹೇಳಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು ವೀಕ್ಷಕರೇ ಇದೇ ಸಂದರ್ಭದಲ್ಲಿ ಜೆ ಎಂ ವೀರ ರೈತರ ಉದ್ದೇಶಿಸಿ ಮಾತನಾಡಿದರು ಬನ್ನಿ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಏನು ಮಾತಾಡಿದ್ರು ನೋಡ್ಕೊಂಬರೋಣ ವೀಕ್ಷಕರೇ ನಮಸ್ಕಾರ ಅದಕ್ಕೆ ನಾನು ಹೇಳ್ತಿರೋದೇನಂದ್ರೆ ಇದನ್ನ ತಿದ್ದುಪಡಿ ಮಾಡತಕ್ಕಂಥ ನಾವು ಜವಾಬ್ದಾರಿಯಿಂದ ಮಾಡಿ ಇಡೀ ರಾಜ್ಯಕ್ಕೆ ಡಾಕ್ಟರ್ ಶ್ರೀನಿವಾಸ್ ಯಾರಪ್ಪ ಕೂಡಗಳು ಬರಲಿ ಅನ್ನೋದನ್ನ ತಿದ್ದುಪಡಿ ಕೃಷ್ಣ ಬೈರೇಗೌಡರಿಗೆ ಮನವಿ ನಾನು ನಮ್ಮ ತಾಲೂಕಿನ ಬಡ ರೈತರ ಪರವಾಗಿ ಹೇಳ್ತೀನಿ ಅದಕ್ಕೆ ನಾನು ಇಪ್ಪತ್ನಾಲ್ಕು ಗಂಟೆಲಿ ಇಪ್ಪತ್ನಾಲ್ಕು ಗಂಟೆ ಮೀಸಲಿಟ್ಟು ಕೆಲಸ ಮಾಡ್ತಾ ಇದ್ದೀನಿ ಇವಾಗ ಒಂದು ಒಂದು ನಾಲ್ಕು ಆರು ಪೈಪ್ ಹಾಕೋದಿದೆ ಅದು ನಿನ್ನೆ ಮೊನ್ನೆ ಸ್ವಲ್ಪ ಪ್ರೊಟೆಕ್ಷನ್ ಬೇಕಿತ್ತು ರಾಜ್ಯ ಪ್ರಧಾನಿ ಬಂದಿದ್ದಾರೆ ಸಾಯಂಕಾಲದೊಟ್ಟು ಅವ್ರು ಸರಿ ಕೇಳಿದ್ದಾರೆ ಎಸ್ ಪಿ ಅವರು ಪೊಲೀಸ್ ಇಲಾಖೆಯವರು ನಾಳೆ ಬೆಳಿಗ್ಗೆ ಮುಗಿಸಿ ಈ ವಾರದಲ್ಲೇ ಅವನ್ನೆಲ್ಲ ಕಂಪ್ಲೀಟ್ ಮಾಡಿ ಎಲೆಕ್ಟ್ರಿಕಲ್ಸ್ ಸ್ವಲ್ಪ ಬಿಲ್ ಅಂತ ಅದು ಕಟ್ಟಿದ್ದಾರೆ ಸೊ ಈ ತಿಂಗಳಲ್ಲಿ ಅಧಿವೇಶನೆ ಮುಗಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಿವೇದನೆ ಮಾಡಿದ್ದೀವಿ ಅವರೂ ಅದು ಶಂಕುಸ್ಥಾಪಕ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತೀವಿ ಅಂತ ಕೂಡ ಹೇಳಿದ್ದಾರೆ ಅಧಿವೇಶನ ಆದ್ಮೇಲೆ ಅದೊಂದು ಕೆರತಂ ಯೋಜನೆ ಕಂಪ್ಲೀಟ್ ಆಗ್ತದೆ ನಮ್ಮ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ನಾಯಕ ರಮೇಶ್ವಾಮಿ ಟೀಮ್ ನಾಯ್ಕ

ಕೆಲಸ ಮಾಡ್ತಾ ಇದ್ದಾರೆ ಯಾವುದೇ ತೊಂದರೆಗಳಿದ್ರು ಖಂಡಿತ ನಮ್ಗೆ ಸಂಪರ್ಕ ಮಾಡಬಹುದು ಅದಕ್ಕೆ ನಾವು ಪ್ರಾಮಾಣಿಕವಾಗಿ ಉತ್ತರಿಸಿ ಅದಕ್ಕೆ ಸಮಸ್ಯೆ ಬಗೆಹರಿಸಲೇ ಕಮಿಟಿ ಕಮಿಟಿ ನಮ್ಮದೇ ಆಗಿತ್ತು ನಾನು ಕಮಿಟಿ ಆಗಿ ಆಗಿದೆ ಆದರೆ ಸರ್ಕಾರ ಮಟ್ಟದಲ್ಲಿ ಮಾನ್ಯ ಕೃಷಿ ಸಚಿವರು ಕೆಲವು ಲೈನ್ ಏನು ಕೋಮಾಳ ಕಮ್ಮಿ ಫಿಕ್ಸ್ ಆಗ್ಬೇಕು ಅಂದ್ರೆ ಸರಕಾರಿಗಳಿಗೆ ಕಂದಾಯ ಸಚಿವರು ಈಗ ಏನು ಗೋಮಾಳ ಫಿಕ್ಸ್ ಆಗ್ಬೇಕು ಇಷ್ಟು ಹಸಿಗಳಿಗೆ ಇಷ್ಟು ಸರಕಾರಿಗಳಿಗೆ ಇಷ್ಟು ಭೂಮಿ ಇರಬೇಕನ್ನೋದಕ್ಕೆ ಕೆಲವು ಮಾನ್ಯಗಳು ಮತ್ತೆ ಬೇರೆ ಬೇರೆ ಈಗ ಸರ್ಕಾರಿ ಭೂಮಿಗಳು ಯಾವುದೇ ಊರುಗಳಲ್ಲಿ ಸರ್ಕಾರಿ ಕಟ್ಟಡಗಳಿಗೆ ಅಂಗನವಾಡಿ ಆಗಿರ್ಬೋದು ಶಾಲೆ ಆಗಿರ್ಬೋದು ಹಾಸ್ಟೆಲ್ ಕಟ್ಟಡಕ್ಕೆ ಒಂದು ಇಲ್ಲೇ ನಮ್ಮ ಒಂದು ವರ್ಷದಿಂದ ಅನುದಾನ ಬಿಡುಗಡೆಯಾಗಿ ನಾವು ಭೂಮಿ ಪೂಜೆ ಮಾಡೋಕ್ಕಾಗ್ತಾ ಇಲ್ಲ ಆತರ ಪರಿಸ್ಥಿತಿ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಆದ್ರೆ ನಾನು ಈ ವಿಷಯದಲ್ಲಿ ಸರ್ಕಾರದ ನಿರ್ಧಾರಗಳೇನೇ ಇದ್ದರೂ ಕೂಡ ನಾನು ಈ ವಿಷಯದಲ್ಲಿ ಅಕ್ರಮ ಸಂಭವಿಸುತ್ತೇನೆ ನಮ್ಮ ತಾಲೂಕಿನ ಬಡ ರೈತರ ಪರವಾಗಿ ಈಗಿನ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು ಇದ್ರ ಬಗ್ಗೆ ಈಗಾಗಲೇ ಪ್ರಶ್ನೆ ಕೂಡ ಮಾಡಿದ್ದೀನಿ ಮತ್ತೆ ಮತ್ತೆನೂ ಪ್ರಶ್ನೆ ಹಾಕಿದ್ದೀನಿ ಮಾನ್ಯ ಕಂದಾಯ ಸಚಿವರಿಗೆ ಮಾನ್ಯ ಕೂಡ ನಾನು ವಾರ ನಮಗೆ ಒಂದು ಪ್ರತಿ ಜಿಲ್ಲಾ ಉಸ್ತುವಾರಿ ಸಚಿವರೊಂದಿಗೆ ಪ್ರತಿ ಜಿಲ್ಲಾ ಕಾಂಗ್ರೆಸ್ ಶಾಸಕರ ಜೊತೆ ಮುಖ್ಯಮಂತ್ರಿಗಳಾಗಿ ಒಂದು ವಿಶೇಷ ಸಭೆ ನಡೆಯಿತು ಅದರಲ್ಲೂ ಕೂಡ ನಾನು ಪ್ರಮುಖವಾಗಿ ಮೂರೆ ಮೂರು ಇಲಾಖೆಗಳ ಬಗ್ಗೆ ನಾನು ಹೇಳಿದ್ದೀನಿ ಈಗ ನಮ್ಮ ವಸತಿ ರೈತರು ವಸತಿ ನಿವೇಶನ ರೈತರು ಭಾಳ ಇದ್ದಾರೆ ಅದಕ್ಕೆ ಒಂದು ಒಳ್ಳೆಯ ಸೂರ್ಯನ ವ್ಯವಸ್ಥೆ ಆಗಬೇಕು ಮತ್ತು ನಮ್ಮ ನೀರಾವರಿ ಇಲಾಖೆ ಇಲ್ಲಿ ಯಾಕೆಂದರೆ ಇಲ್ಲಿ ಯಾವುದೇ ರೀತಿ ಇಲ್ಲಿ ನೀರಾವರಿ ಇಲ್ಲದಿರೋದ್ರಿಂದ ಇರೋ ನೀರಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ಹೆಚ್ಚುವರಿ ಕೆರೆಗಳು ಚೆಕ್ ಡ್ಯಾಮ್ಗಳು ಮತ್ತು ಇದೆಲ್ಲ ರಿಪೇರಿ ಕೆಲಸ ಆಗಬೇಕು ಆಮೇಲೆ ಈ ಅಕ್ಕಪತ್ರದ ಏನು ರಾಜ್ಯಾದ್ಯಂತ ಸಮಸ್ಯೆ ಇದೆ ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಭಾಳ ಸಣ್ಣ ರೈತರೆ ಮತ್ತು ಈ ಥರ ಸರ್ಕಾರದ ಅದು ನಂಬ್ಕೊಂಡಿರೋಂಥ ಜನಗಳಿದ್ದಾರೆ ಇವರಿಗೆ ಒಂದು ನನಗೆ ಯಾಕಂದ್ರೆ ಎಲೆಕ್ಷನ್ ಟೈಮಲ್ಲಿ ಕೂಡ ನಾವು ರಾಮದುರ್ಗದಲ್ಲಿ ಹಿಡಿದು ಆ ನಾಮಗಾರದಲ್ಲಿ